ಅಲ್ಲ, ಈ ನಮ್ಮ ಅವ್ವ ಎತ್ತ ಹೋದ್ಲು ಕಾಣಲ್ಲ. ನಾವು ಬಾಲೆ ಬಂದು ಓಟೋ ತಗದೆ ಬತ್ತೀನಿ ಕಣವ ನಾಳೆಗೆ ಸಾಯಂಕಾಲದ ಹೊತ್ತಿಗೆ ಅಂತ ಹೇಳ್ದೋಳು. ಇಂಥವರ್ಗಾಗಿನ ಪತ್ತೆ ಇಲ್ವಲ್ಲ, ಎಲ್ಲಿ ಹುಡುಕ್ಲಪ್ಪ ಇವಳನ್ನ? ಅಲ್ಲ, ಕಣ್ಣು ಬೇರೆ ನೆಟ್ಟು ಕಾಣಕ್ಕಿಲ್ಲ, ಏನ್ ಮಾಡ್ಲಿ? ಅತ್ತೆ, ರಾತ್ರಿಗೆ ಏನ್ ಅಡುಗೆ ಮಾಡೋದು? ಹೀರೆಕಾಯಿ ಬಸ್ಸಾರು ಮಾಡ್ಬಿಡ್ಲಾ? ಹ್ಞೂ, ಬಸ್ಸಾರು ಮಾಡ್ಕೊಂಬಂದು ತಗೊಂಬಂದು ನನ್ನ ತಲೆ ಮೇಲೆ ಉಯ್ದು ಬಿಡು. ಹಾಂ, ಹಂಗೆ ಮಾಡು, ನನ್ನ ತಲೆ ಮೇಲೆ ಉಯ್ಯಿ ತಗೊಂಬಂದು. ಅಯ್ಯೋ, ಇದು ಯಾಕತ್ತೆ ಹಿಂಗೆ ಆಡ್ತೀರಾ? ನಾನು ಯೋನ್ ಕೇಳ್ಬಾರ್ದು ಕೇಳ್ದೆ ಅಂತ, ಯೋನ್ ಅಡುಗೆ ಮಾಡ್ಬೇಕು ರಾತ್ರಿ ಹೊತ್ತಿಗೆ ಅಂತ ಕೇಳ್ದೆ ಅಷ್ಟೇಯ. ಹ್ಞೂ, ಕೇಳ್ದೆ ಯೋನ್ ಮಾಡಿಯಾ ಕೇಳ್ತೀಯಾ? ಕೇಳ್ದೆ ಇನ್ನೇನು ಮಾಡ್ತೀಯ? ಇವಳು ಮೂರೊತ್ತುವ ತಿನ್ನೋದು ತಿನ್ನೋದು ನಸ ನಸ ಅಂತಿರ್ತಾಳೆ ತಿನ್ನಕ್ಕೆಯ. ಹಾಂ, ಯೋನ ಅವ್ನು ಮಾಡಿ ಬಡ್ದಿಕ್ಕನ ಅನ್ನಂಗಿಲ್ಲ, ಬತ್ತಾಳೆ ಕುಣಿ ಕೇಳಕ್ಕಿಲ್ಲಿ. ಅತ್ತೆ, ಕೇಳ್ದರೆ ಮಾಡಿರೆ ನಾನೊಂದು ಮಾತು ಕೇಳ್ದ ಹಂಗೆ ಹಿಂಗೆ ಅಂತ ಹೇಳ್ತೀರಾ, ಕೇಳಿರೆ ಹಿಂಗೆ ಹೇಳ್ತೀರಾ. ನಾನು ಏನು ಮಾಡಲಿ? ಎಲ್ಲದಕ್ಕೂ ಯೋನಾನ ಒಂದು ಕಂಡಿಡಿತೀರಲ್ಲ ನೀವು, ತಪ್ಪ. ನೋಡುವ, ಇವಾಗ ನಂಗೆ ಹುಚ್ಚುಡ್ಸ್ಬೇಡ ಸುಮ್ಮನೆ. ಅದ್ಯೋ ಅನ್ನೋದು ಅದನ್ನ ಮಾಡಿ ಇಕ್ಕೋಗು. ಅದನ್ನ ಬಿಟ್ಟು ಅದು ಮಾಡ್ಲಾ ಇದು ಮಾಡ್ಲಾ ಅಂತ ಬಂದೋಳಿಲಿ ಬೋಗ್ಲಕ್ ನನ್ನ ಹತ್ರಕ್ಕೆ. ಅಲ್ಲ, ನಾನು ಯಾವುದೋ ನಮ್ಮವ್ವ ಬಂದಿಲ್ವಲ್ಲ ಇನ್ನ ಅಂತ ಬೇಜಾರಲ್ಲಿ ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ, ಬಂದ್ಬಿಟ್ಲಿ ಇಲ್ಲಿಗೆ. ಯೋನ್ ಮಾಡಲಿ ಎತ್ತ ಮಾಡಲಿ ಅಂತ. ಅಲ್ಲ ಕಣತೆ, ಯೋನು ಎತ್ತ ಅಂತ ಮದ್ದ ಹೇಳ್ಬೇಕು ತಾನೇ? ನೀವು ಹೇಳ್ದಂಗೆ ಹಂಗೆ ಹಿಂಗೆ ಅಂದ್ಬಿಟ್ಟು ಒಂದಕ್ಕೊಂದು ಸೇರಿಸ್ಕೊಂಡು ನಾನೊಬ್ಳು ಸಿಕ್ಕಿದ್ದೀನಿ ಅಂತ ಯಾವಾಗೂ ಬೈಕೊಂಡು ಕೂತಿರ್ತೀರಲ್ಲ ನೀವು. ಹಾಂ, ಈ ಮೊದಲೆಯ ನಿಮ್ಮ ಅವ್ವ ಬಂದಿಲ್ಲ, ಅಜ್ಜಿ ಬಂದಿಲ್ಲ ಅಂತ ಹೇಳಿದಿದ್ರೆ ನಾನು ಮಾವಂಗೆ ಹೇಳಿ ಹುಡುಕ್ಸ್ತಿರ್ಲಿಲ್ವಾ? ಓಹ್, ಮಾರಾಗಿತ್ತಿ ಹುಡ್ಕ್ಸಿ ಕೊಟ್ಟು ಬಿಡ್ತಾಳೇನೋ ನಮ್ಮ ಹೂವನ್ನ. ಅಲ್ಲ ಕಣೆ, ನಾನು ಕೇಳ್ತೀನಿ, ನಾನು ಮನೆ ಯಜಮಾನಿ, ನಾನು ಬೇಕಾರೆ ಹುಡುಕ್ಸ್ಕೊಂತೀನೋ ಬಿಟ್ಕೊಂತೀನೋ ಅದೆಲ್ಲ ನನಗೆ ಬಿಟ್ಟಿದ್ದು. ನೀನೇನು ನಮ್ಮ ಅವನು ಹುಡುಕ್ಸೋದು? ನಡಿ, ಅಡುಗೆ ಮನೆಗೆ ಮುಸ್ರೆ ಗಿಸ್ರೆ ಇದ್ರೆ ತಿಕ್ ನಡಿ. ಥು, ಇನ್ನು ಮತ್ತೆ ಹತ್ರ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಯಾವಾಗೂ ಬೈತಾನೆ ಇರ್ತದೆ. ನಾನು ಏನು ಮಾತಾಡೋಕ್ಕೆ ಇಲ್ಲ ಇನ್ಮೇಲೆ. ಮಳ್ಳಿ ಮಳ್ಳಿ ಹಂಗೆ ಬಂದ್ಬಿಡ್ತಾಳೆ, ಯೋನು ಎತ್ತ ಅಂತ ತಿಳ್ಕೊಂಡು ಹೋಗಕ್ಕೆ ಬರ್ತಾಳೆ.
ಇದ್ಯಾಕಮ್ಮಿ ಏನೋ ಬುಡ್ಕೊಂತಿದ್ದೆ, ಮುಗ್ಯಾಕಂಗೆ ಸಪ್ಗೋಯ್ತು?
ಹ್ಞೂ, ಆಡಕ್ಕೆ ಇಸ್ಲೆ ಅವಳು ಗಿಲ್ದೆ ಹೋದ್ಲು ಹತ್ಕೊಂಡು. ಕೂತ್ಕಳೆ ಸುಮ್ಮನೆ. ಹ್ಞೂ, ನೀನೊಬ್ಬ ಕಮ್ಮಿ ಇದೆ ತಗೋ.
ಅಯ್ಯೋ, ನಾನೇನಮ್ಮಿ ಮಾಡ್ದೆ? ನನ್ನ ಮೇಲೆ ಯಾಕೆ ಸಿಡುಕ್ತೀಯಾ? ಇವಾಗ ಏನಾಯ್ತಂತದ್ದು? ಯಾಕಿಂಗೆ ಮನೆಯೆಲ್ಲ ಆರ್ಭಟ ಮಾಡ್ತಿದ್ದಿ?
ಇನ್ಯೋನಾಗಬೇಕು? ಯೋನು ಇಲ್ಲ ಬುಡಿ.
ಅಯ್ಯೋ, ಏಳಮ್ಮಿ, ಅದು ಏನಾಯ್ತು ಅಂತ. ಏನಾಯ್ತು ಇವಾಗ? ಅಲ್ಲ, ನಿಮ್ಮ ಅವ್ವ ಬತ್ತೀನಿ ನಿಂತು ಎಲ್ಲಿ ಬಂದೇ ಇಲ್ವಲ್ಲ?
ಅದನ್ನೇ ನಾನು ಬಡ್ಕೊಂತಿರೋದು. ಅವ್ವ ಬತ್ತೀನಿ ಅಂತ ಹೇಳಿದ್ದು ಇಂಥವರ್ಗಾಗಿನ ಬಂದಿಲ್ವಲ್ಲ, ಯೋನ್ ಮಾಡೋದು ಅಂತ ನಾನು ಚಿಂತೆ ಮಾಡ್ತಿದ್ರೆ ಬಂದೊಳಿಲಿ ಯೋನ್ ಸಾರು ಮಾಡಲಿ ಎತ್ ಸಾರು ಮಾಡಲಿ ಅಂತ ನನ್ನ ತಲೆ ತಿನ್ನಕ್ಕೆ.
ಅಯ್ಯೋ ಬಿಡಮ್ಮಿ, ಹೋಗ್ಲಿ. ಆ ಮುಗ ಕಂಡಿದತ್ತಾ? ಏನೋ ಕೇಳೋಳೆ ಏನ್ ಅಡುಗೆ ಮಾಡ್ಬೇಕು ಅಂತ. ಅದಕ್ಕೆ ನೀನು ಹಿಂಗೆಲ್ಲ ಆರಾಡಿದ್ರೆ ಆರಾಡಿರೆ ಸೊರೋತದ? ಏ ಸುಮ್ಕಿರೋ ನೀನು ಅಂದ್ರೆ ಒಟ್ಟ ನೋಡ್ಕೊಂಡು ಮಾತಾಡ್ಬೇಕು.
ಅಲ್ಲ, ನಿಮಗೆ ನಿಮ್ಮ ಹೆಂಡತಿಗಿಂತ ಸೊಸೆನೇ ಹೆಚ್ಚಲ್ವೇ? ನಲ್ಲ ನಮ್ಮ ಅವ್ವ ಬಂದಿಲ್ಲ ಅಂತ ನಾನು ಚಾಟ್ಪಡ್ಸ್ಕೊಂಡು ಕೂತಿದ್ದೀನಿ, ನಿಮಗೆ ಅವಳ ಚಿಂತೆ.
ಅಯ್ಯೋ, ಹಂಗಲ್ಲ ಕಣಮ್ಮಿ. ಓ, ಬಿಡು ಅತ್ತಾಗೆ. ಇವಾಗ ಏನ್ ಮಾಡೋದು? ನಿಮ್ಮವ್ವ ಒಂಟೈತಂತ ಅಲ್ಲಿಂದ?
ಅಯ್ಯೋ, ನಮಗೆ ಯಾರಪ್ಪ ವಿಷಯ ತಿಳಿಸೋರು? ಒಂಟಾಯ್ತೋ ಇಲ್ವೋ ಅಂತಾನೂ ಗೊತ್ತಿಲ್ಲ. ಅದೇ ಆ ಮ್ಯಾಗ್ಲ ಮನೆ ಹುಡುಗ ಬಂದು ಮನೆ ದಿಸಿ ಹೇಳ್ದ ನಿಮ್ಮ ಅವ್ವ ಬರ್ತದಂತ ನಾಳಿಕೆ ಅಂತ. ನೋಡಿರೇ, ಇಂಥವರ್ಗಾಗಿನೂ ಬಂದಿಲ್ವಲ್ಲ ಅವ್ವ ಅಂತ ನಾನು ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ. ಅಲ್ಲ, ಆ ಮುಂಡೆ ಮುಂಡೆ ಮಕ್ಕಳು ನಮ್ಮ ಅವ್ವಂಗದ್ ಯೋನ ಕ್ವಾಟ್ಲೆ ಕೊಟ್ಟವೋ ಏನೋ ಕಾರಣಪ್ಪ.
ಅದ್ಯಾರೇ, ಏನಾಯ್ತು? ಯಾಕಮ್ಮಿ, ನಿನ್ ತಮ್ದಿರು ಚೆನ್ನಾಗಿ ನೋಡ್ಕೊಂತಿದ್ರ ಅವಾಗ ನಿಮ್ಮ ಅವನ್ನ?
ಹ್ಞೂ, ನೋಡ್ಕೊಳ್ಳೋರು. ಕೈಯ ಕಾಸಿರತಕ ಚೆನ್ನಾಗಿ ಇವನು ಕಾಲು ತೊಳೆದು ನೋಡ್ಕೊಂತಾರೆ ಮುಂಡೆ ಮಕ್ಕಳು. ಯಾವಾಗ ಆಸ್ತಿನೆಲ್ಲ ತಗೊಂಡೋಗಿ ನಮ್ಮವ್ವ ಕ ತಿಕ್ ಮಕ್ತಿಗೆಲ್ಲ ತಿಕ್ತಿಲೆಲ್ಲ ಎಬ್ಬೆಟ್ಟು ತಿಕ್ ಬಂದೋಳೆ, ಇರಬರ ಆಸ್ತಿ ಎಲ್ಲ ಮಾಡಿಸ್ಕೊಂಡು ನಮ್ಮ ಅವ್ವನ ಕಾಲು ಕಸ ಮಾಡ್ಕೊಂಡವ್ರೆ ಮುಂಡೆ ಮಕ್ಕಳು.
ಓ, ನಿಮ್ಮ ಅವ್ವಂಗೆ ಹೆಂಗೆ ಗೊತ್ತಾಗಕ್ಕಿಲ್ವಂತ? ನಾವು ಆಟ ಬಗ್ಗೆ ಹೇಳಿದ್ದೋ, ಏನು ಮಾಡಕ್ ಹೋಗ್ಬೇಡ ಕಣವ, ಸುಮ್ನಿರುವಂತ. ನಿಮ್ಮವ್ವ ನನ್ನ ಮಕ್ಳು ಮಕ್ಳು ಅನ್ಕೊಂಡು ಹೋಯ್ತು, ಸರಿಯಾಗಿ ಮಾಡ್ಯಾರ ನೋಡು.
ಅಯ್ಯೋ, ಸುಮ್ಮನಿರ್ ಮರೆ ನೀನು. ಇಲ್ಲದೆಲ್ಲ ಯಾಕಿವಾಗ? ಇವಾಗ ನಮ್ಮ ಅವ್ವ ಬಂದಿಲ್ಲ, ಅದನ್ನ ಯೋಚನೆ ಮಾಡಿ ನೀನು. ಅಲ್ಲ, ನೀವೇ ಹೇಳಿ, ನಾವೇನು ಜನ ಇರ್ತಾರ? ಅಲ್ಲ, ನಮ್ಮವ್ವ ಚಿಕ್ಕ ವಯಸ್ಸಿಂದನೂ ಯಾವ ಒಂದು ಭೇದ ಭಾವ ಮಾಡಲಿಲ್ಲ. ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಂಡ್ಲು, ನನಗೂ ನನ್ನ ತಮ್ಮದಿರ್ಗುವ. ಆಮೇಲೆ ನಮ್ಮ ಅಕ್ಕ ಇನ್ನೂ ಚೆನ್ನಾಗಿ ನೋಡ್ಕೊಂಡ್ಲು. ಜಾಸ್ತಿಯ ತಮ್ಮನ ಮೇಕೆ ತಮ್ಮದಿರ ಮೇಕೆ ಪ್ರೀತಿ ಜಾಸ್ತಿ. ಹ್ಞೂ, ನಮ್ಮ ಅವ್ವಂಗೆ ಅಂತೊಳೆ ಬಾ ಅವಳುವ. ಹೋಗ್ಲಿ ಬಿಡು, ಏನೋ ಚೆನ್ನಾಗಿ ನೋಡ್ಕೊಂತವ್ರೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಸತ್ತ ತಕ್ಷಣನೇ ಆಸ್ತಿನೆಲ್ಲ ಬಾರಿಸ್ಕೊಂಬಿಟ್ನಲ್ಲ ಮುಂಡೆ ಮಗ ನನ್ನ ತಮ್ಮ, ನಮ್ಮ ಅಕ್ಕದಿರಿ ಅಲ್ಲಿ ಕೇಳಕ್ ಬಂದ್ಬಿಡ್ತಾರೋ ಅಂತ ನಮ್ದೊಂದು ಮಾತು ಕೇಳಲಿಲ್ಲ.
ಅಯ್ಯೋ ಬಿಡಮ್ಮಿ, ಹೋಗ್ಲಿ. ಅವ್ರು ಕೊಡ್ತಿದ್ದೆ ಇಡ್ತಿತ್ತ ನಮ್ಗೆ? ಬಿಡು, ಹೋಗ್ಲಿ ಅತ್ತಾಗೆ. ಏ.
ಅಯ್ಯೋ, ಅವ್ರೇನು ಕೊಡ್ಲಿ ಅಂತ ನಾನು ಆಸೆ ಮಾಡ್ತೀನಾ? ಅವ್ರು ಕೊಡೋದೇ ಬೇಡ. ನಮ್ಮ ಅಪ್ಪನ ಮನೆ ಚೆನ್ನಾಗೇ ಇರಲಿ, ನಾವು ಯಾವನು ಕೇಳೋದು ಇಲ್ಲ, ಅವ್ರು ಕೊಡೋದು ಬೇಡ. ನಮ್ಮ ಅವ್ವನ ಒಂಚೂರು ಚೆನ್ನಾಗಿ ನೋಡ್ಕೊಂಡ್ರಿ ಅವನಾತದ ಸೊಸ್ ಮುಂಡರ್ಗೆ. ಹಾಂ, ಅಲ್ಲ, ನಮ್ಮ ಅವ್ವಂಗೆ ಕಣ್ಣು ಬೇರೆ ಕಾಣಲ್ಲ, ಆಪ್ರೇಷನ್ ಬೇರೆ ಮಾಡ್ಸೇನಂತೆ. ಅಂಥದ್ರಲ್ಲಿ ನೆಟ್ಟಗೆ ಊಟ ಬಟ್ಟೆ ಕೊಡ್ದಂಗೆ ಮುಂಡ್ಯರು ಆಡ್ತಾರಂತಲ್ಲ.
ಓ, ನಿಂಗೆ ಯಾರು ಹೇಳಿರು? ನಿಂಗೆ ಯಾರು ಚಾರಿ ಚುಚ್ಚಿರು? ಏ, ಚೆನ್ನಾಗಿ ನೋಡ್ಕೊಂತಿರ್ಬೋದಪ್ಪ. ಏನೋ ನಿಮ್ಮ ಅವ್ವಂಗೆ ನನ್ನ ಮಗಳನ್ನ ಮನೆಗೆ ಹೋಗೋಣ ಅಂತ ಅನ್ಸಿ ಬಂದಿರ್ಬೋದಪ್ಪ. ಅದನ್ ಬಿಟ್ಟು ಅವರೇ ಬೈದು ಹೊಡೆದು ಕಳ್ಸೋರೆ ಅಂತ ಹೆಂಗೆ ಹೇಳ್ತೀಯಾ? ಕೂತ್ಕೋ ಸುಮ್ಮನ, ಇಲ್ಲದೆ ಜನ ತಂದಿಕ್ತಾರೆ.
ಅಯ್ಯೋ, ತಂದಿಕ್ಕದು ತಂದಿಕ್ಕದೇನಿಲ್ಲ. ನಮ್ಮವ್ವ ಹಂಗೆ ಸುಮ್ ಸುಮ್ಕೆ ಬತ್ತೀನಿ ಕಣೆ ಮಗ ಅಂತ ಏಳೋಳೆ ಅಲ್ಲ, ಅವಳು ಬರೋಂಗೂ ಇಲ್ಲ, ಬರೋದು ಇಲ್ಲ. ನೀವೇ ನೋಡಿಲ್ವಾ? ಮದುವೆ ಆಗಿ ಇರವ ಒಂದು ದಿವಸ ನಾನ ಅಂತ ಹೇಳಿದ್ಕುವ ನಾನು ಬೈಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಂಡು ಮದುವೆಗೆ ಬಂದಿಲ್ಲ ಅಂತ ಸುಮ್ಮನೆ ಮದುವೆ ಮುಗಿಸ್ಕೊಂಡು ಹೊಂಟೋಗ್ಲಿವಾ? ಹಾಂ, ಅವಳಂಗೆ ಇರಕ್ಕಿಲ್ಲ ಯಾರ ಮನೆಗುವ. ಇವಾಗ ಬರ್ತೀನಿ ಅಂತ ಏಳೋಳೆ ಅಂದರೆ ಏನೋ ಆಗಿದೆ.
ಇವಾಗ ಹೋಗ್ಲಿ ಬಿಡತ್ತಾಗೆ. ಇವಾಗ ಹುಡುಕ್ಸಾನೆ ನಮ್ಮಿ. ಇವನ ಬಂದ್ಗಿದ್ದದ ಹೆಂಗೆ?
ಹೆಂಗೋ ಕಣ್ ಗೊತ್ತಿಲ್ಲ ಮರಯ್ಯ, ಏನ್ ಮಾಡೋದು ಏನೋ, ನಮ್ಮ ಅವ್ವತ್ತು ಏನಾದ್ಲು ಇವನು ಕಂಡಲ್ಲ.
ಅಯ್ಯೋ, ನೀನ್ ಯಾಕೆ ಹಿಂಗೆ ಅಳ್ತೀಯಾ? ನಿಮ್ಮ ಅವ್ವೇನು ಅರೇದು ಹುಡುಗಿ, ಯಾರನ್ನ ಇವನ ಮಾಡ್ಬಿಡ್ತಾರೇನಕ್ಕೆ? ಏ ಕೂತ್ಕ ಸುಮ್ಮನೆ. ನಿಮ್ಮ ಅವ್ವ ಏನೋ ನಾಳೆಗಿಲಿಗೆ ಬರ್ಬೋದು, ಇವತ್ತು ಬಂದಿಲ್ವೇನೋ.
ಏ ಥೂ, ನಿನ್ನ ಮಾತು ಬೆಂಕಿ ಯಾಕಂದಾರು. ಅದು ಯೋನ್ ಮಾತಾಡೋದು ನೀನು? ಆಹಾ, ಯೋನ್ ಮಾತಾಡೋದು ನೀನು? ನಾನು ಕೊಂಡ್ಕಾಲ್ದೆ ಒಳ್ಳಿ ಬಿದ್ಗಿದ್ದು ಹೋಗ್ಯೋಳು ಅಂತ ನಾನು ಯೋಚನೆ ಮಾಡಿದ್ರೆ ನಿಂಗೊಂಥರ.
ಅಯ್ಯೋ ಬಿಡಮ್ಮಿ, ಹೋಗ್ಲಿ ಅತ್ತಾಗೆ. ಕೆಂಚಮ್ಮ ಅಡುಗೆ ಮಾಡಿರ್ತಾಳೆ, ನಡಿ ಉಣ್ಣು. ಆಮೇಲೆ ನೋಡಿರಾಯ್ತು ಅದೇನು ಎತ್ತ ನಿಮ್ಮ ಅವ್ವ ಬಂದೈತೋ ಬಂದಿಲ್ವೋ ಅಂತ. ಅದೇ ಅವನವನಲ್ಲ ಪಕ್ಕದ ಮನೆ ಶಿವ, ಅವನನ್ನ ಒಂದು ರವಟ್ಟಿಗೆ ಒಳನ. ನಡಿ ಉಣ್ಣು.
ಅಯ್ಯೋ ಹೋಗ್ ಸುಮ್ಮನೆ, ನಂಗೆ ಯಾವ ಊಟ ಬೇಡ ಪಾಟು ಬೇಡ, ನಂದೇ ನನ್ಗಾಗಿದೆ. ಅಯ್ಯೋ ಹೊಟ್ಟೆಲ್ಲ ಉರಿತಾದೆ ಕಣಪ್ಪ. ನಾನು ಸುಮ್ಮನೆ ಹೋಗತ್ತೆಗೆ ಊರಿಗೆ ಕರ್ಕೊಂಬಂದಿದ್ರೆ ಆಗೋದು. ಯೋನೋ ಈ ನನ್ನ ಸೊಸೆ ಬೆವರ್ಸಿ ಕರ್ಕೊಂಡು ಬರಕ್ಕೆ ಹೋಗಿ ನಂಗೆ ಒಂದೊಂದಲ್ಲ ಕ್ವಾಟ್ಲೆ.
ನೀವು ಯೋ ಅಂದ್ರಲ್ಲಿ ಯೋನ್ ಮಾಡಬೇಕು ಪೂಜೆ ಕಾಣೆ ಕಡಿಮೆ ಅಲ್ಲ. ಎಲ್ಲ ವಿಸಕ್ಕೂ ಯಾಕೆ ಕೆಂಚಮ್ಮನ್ ತಗೊಂಬತ್ತಿ ಮಧ್ಯಕ್ಕೆ? ಅವಳೇನು ಮಾಡಿ ಅವಳು ನಿಂಗೆ? ಏನೋ ಬಾರಮ್ಮಿ, ಹೋಗಿ ಕರ್ಕೊಂಬರೋಣ ಅಂತ ಹೇಳ್ದೆ. ನಿಮ್ಮ ಅವ್ವ ಬಂದಿರೋದಕ್ಕೂ ಅವಳಿಗೂ ಯೋನೇ ಸಂಬಂಧ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೋಡು. ಪಾಪ ಅವು ಹೆಣ್ಣಿನ ಮೇಲೆ ಕಾರ್ತಾಳ ಹಂಗೆಯ.
ಸುಮ್ಮನೆ ಎದ್ದೋಗ್ಬಿಡಿ ಇಲ್ಲಿಂದ, ನನ್ನ ತಲೆ ತಿನ್ಬೇಡ ನೀನು.
ಯೋನ ಮಾಡ್ಕೊಂಡು ಹೋಗ್ ನೀನು. ನಾನು ಉಂಡು ಮನಿಕತ್ತೀನಿ, ನನ್ನ ಸೊಸೆ ಅಡುಗೆ ಮಾಡಿ ಹೋಗ್.
ಥೂ ಬೇವರ್ಸಿ ಮುಂಡೆ ಮಗ, ಹೆಂಗ್ ಹೊಂಟದ ನೋಡು. ಹಾಂ, ಉಣ್ಣಕ್ಕೆ ಅಂದರೆ ಕಾಯ್ಕೊಂಡು ಕೂತಿರ್ತಾನೆ ಹಂಗೆಯ. ನಮ್ಮ ಅವ್ವ ಬಂದಿಲ್ಲ, ಯೋನದ್ಲು ಯೋನೋ ಅಂತ ಒಂದು ಈಟನ. ಇವನಿಗೆ ಯಾದಾರಿಲ್ಲ ಬಿಡು. 1 ಗಂಟೆ ನಂತರ. ಅಯ್ಯೋ, ಇದು ಯಾಕೆ ಇವರು ಈಟ್ ಬಿರ್ನೆ ಮನೆಗೆವ್ರೆ ಉಂಡಂಗೆ? ಏನಾಯ್ತು ಇವರೇ? ಈ ಒಂದ್ರ ಹೊಟ್ಟೆ ಎದೋಳಿ, ಉಂಡೆ ಇಲ್ಲ ಮನ್ಗಿದ್ದೀರಾ? ಕೇಳಿಸ್ತದ? ಎದೋಳಿ ಎದೋಳಿ, ಉಂಡೆ ಉಂಡು ಮನೆ ಕಳೀರಂತ ಎದೋಳಿ.
ನಂಗೆ ಬೇಡ ಕಣೆ ಊಟ, ನನಗೆ ಯಾಕೋ ಉಣ್ಣಂಗಿಲ್ಲ, ನೀನು ಹೋಗಿ ಉಂಡು ಮನಿಕೋ.
ಯಾಕೆ ಬೇಡ? ಅನ್ನ ಸಾರು ಮಾಡಿದ್ದೀನಿ, ಉಂಡು ಮನೆ ಕಳೀರಂತ ಎದೋಳಿ. ಕೇಳಿಸ್ತಾ? ಎದೋಳಿ, ಉಂಡು ಮನೆ ಕಳಿ ಒಂದೇ ಸರಿ. ಹಂಗೆ ಮನಿಕೊಂಬಾರ್ದು ರಾತ್ರಿ ಹೊತ್ತು, ಎದೋಳಿ.
ಸುಮ್ಮನೆ ನನ್ನ ತಲೆ ತಿನ್ಬೇಡ ಹೋಗಿ. ಮನ್ಗಿಲ್ವಾ? ಯಾಕೆ ಮನ್ಗಿರೋರು ನಿಂಗೆ ತಲೆ ತಿಂತೀನಿ ನೀನು? ಹೋಗು, ನೀನು ಉಂಡು ಮನಿಕೋ ಹೋಗು, ನಂಗೆ ಬೇಡ.
ಇದು ಯಾಕೆ ಊರಿಗೆ ಬಂದಾಗುವ ನನ್ನನ್ನು ಒಂದ್ಸರಿ ಮಕತ್ ನೋಡಿ ಒಂದ್ಸರಿ ಮಾತೇ ಆಡಿಸ್ಲಿಲ್ಲ, ಇಲ್ಲೂ ಹಿಂಗೆ ಮಾಡ್ತೀರಲ್ಲ. ಏನು ಮಾಡಿದ್ದೀನಿ? ನಂಗೆ ಗೊತ್ತು ನಿಮ್ಗೆ ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ದು ತಪ್ಪೇ ಅಂತ. ಅದಕ್ಕೆ ದಯಮಾಡಿ ಕ್ಷಮಿಸ್ಬಿಡಿ ನನ್ನ. ನಂಗೆ ಗೊತ್ತಾಗಿಲ್ಲ, ಹೊಂಟೋದೆ. ಇವಾಗ ಮಾತಾಡ್ಬೋದಲ್ವಾ? ಯಾಕೆ ಹಿಂಗೆ ಮಾಡ್ತೀರಾ ನೀವು?
ಇವಾಗ ಇದೆಲ್ಲ ಮಾತಾಡೋ ಹೊತ್ತಾ? ಸುಮ್ಮನೆ ಹೋಗಿ ಮನಿಕಲ್ಲಮ್ಮಿ ಅತ್ತಗೆ. ನನಗೆ ಸುಸ್ತಾಗದತ್ತಾಗೆ, ಊರಿಂದ ಬಂದು ಹೋಗಿ ಮನೆಗೆ ಹೋಗು.
ಥು, ಯಾಕೆ ಹಿಂಗೆ ಆಡ್ತವ್ರೆ ಇವರು? ನಾನು ಏನು ಮಾಡಿದೆ ಅಂತ ಹಿಂಗೆ ಆಡ್ತವ್ರೆ ಇವನು? ನಾಳೆಗೆ ಮಾತಾಡ್ಬೇಕು ಇವ್ರ ಹತ್ರ. ಸರಿ, ಬರ್ತೀನಿ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಮಗೆ ಸಪೋರ್ಟ್ ಮಾಡಿ. ಬರ್ತೀವಿ.